ನಮಸ್ಕಾರ. ಯಾಜ್ಞವಲ್ಕ್ಯ ಅಸ್ಟ್ರೋ ಮತ್ತು you Vastu YouTube channel ವೀಕ್ಷಕರಿಗೆ ಆತ್ಮೀಯವಾದ ಸ್ವಾಗತ. ಕಳೆದ ಸಂಚಿಕೆಗಳಲ್ಲಿ ನಾವು ನ್ಯೂಮರಾಲಜಿ ಪ್ರಕಾರ ಸಂಖ್ಯೆ ಒಂದು, ಎರಡು, ಮೂರು, ನಾಲ್ಕು ಮತ್ತು ಐದು, ಆರು ಸಂಖ್ಯೆಗಳಲ್ಲಿ ಜನಿಸಿರ್ತಕ್ಕಂಥ ವ್ಯಕ್ತಿಗಳ ಗುಣಲಕ್ಷಣಗಳನ್ನು ಇಂದಿನ ಸಂಚಿಕೆಗಳಲ್ಲಿ ತಿಳ್ಕೊಂಡಿದ್ದೀವಿ. ಇವತ್ತಿನ ದಿನ ಸಂಖ್ಯೆ ಏಳು, ಅಂದರೆ ದಿನಾಂಕ ಏಳು ಮತ್ತು ಹದಿನಾರು ಇಪ್ಪತ್ತೈದು ಈ ಸಂಖ್ಯೆಯಲ್ಲಿ ಜನಿಸಿರತಕ್ಕಂಥ ವ್ಯಕ್ತಿಗಳ ಸ್ವಭಾವ, ಅವರ ಜೀವನದ ಮುಂದಿನ ಗುರಿಗಳು, ಯಾವ ರೀತಿ ಒಳ್ಳೆಯ ಶುಭ ಫಲಗಳು ಎಲ್ಲ ಯಾವ ರೀತಿ ಅವರಿಗೆ ಸಿಗುತ್ತೆ ಅಂತೇಳಿ ಅದರ ಬಗ್ಗೆ ನಾವು ಸ್ವಲ್ಪ ವಿಚಾರವನ್ನು ತಿಳ್ಕೊಳ್ಳೋಣ. ಸಂಖ್ಯೆ ಏಳು ಅಂದರೆ ಈ ಸಂಖ್ಯೆಗೆ ಬಂದು ಅಧಿಪತಿ ಬಂದು ಕೇತುಗ್ರಹ ಅಂತೇಳಿ ಹೇಳ್ತೀವಿ. ಕೇತುಗ್ರಹ ಅಂದರೆ ಸಾಮಾನ್ಯವಾಗಿ ಮೋಕ್ಷವನ್ನು ಕೊಡ್ತಕ್ಕಂಥ ಒಂದು ಗ್ರಹ, ಮೋಕ್ಷಕಾರಕ ಅಂತ ಹೇಳ್ತೀವಿ. ಯಾರು ಈ ಸಂಖ್ಯೆಯಲ್ಲಿ ಜನನವಾಗಿದ್ದಾರೆ ಅವರಿಗೆ ಅಪಾರವಾದ ದೈವಭಕ್ತಿ, ತುಂಬ ಜಾಸ್ತಿಯಾಗಿ ದೇವರ ಬಗ್ಗೆ ಒಂದು ವಿಶೇಷವಾದ ಭಕ್ತಿ ಜಾಸ್ತಿಯಾಗಿ ಈ ಸಂಖ್ಯೆಯಲ್ಲಿ ಹುಟ್ಟಿರ್ತಕ್ಕಂಥ ವ್ಯಕ್ತಿಗಳಿಗೆ ಇರುತ್ತೆ. ಅದೇ ರೀತಿ ಯಾರು ದಿನಾಂಕ ಏಳಲ್ಲಿ ಜನನವಾಗಿರ್ತಾರೆ, ಹುಟ್ಟಿದ ದಿನದಿಂದನೇ ಅವರಿಗೆ ಒಂದು ಶ್ರೀಮಂತಿಕೆ ಅನ್ನೋದು ಏನು ಹೇಳ್ತೀವಿ, ಅವರ ತಂದೆ ತಾಯಿಗಳಿಗೆ ಆ ಮಗು ಜನನವಾಗಿರ್ತಕ್ಕಂಥ ಸಂದರ್ಭದಿಂದ ಹಿಡಿದು ಒಳ್ಳೆಯ ಒಂದು ಶ್ರೀಮಂತಿಕೆ ಅನ್ನುವುದು ಅವರ ಹುಟ್ಟಿನಿಂದಲೇ ಆರಂಭ ಆಗಿರುತ್ತೆ. ಅದೇ ರೀತಿಯಾಗಿ ಅವರ ತಂದೆ ತಾಯಿಗಳಿಗೆ ಒಳ್ಳೆಯ ಭೂಮಿಯೋಗ, ಮನೆಯೋಗ ಮತ್ತು ಹಣವ ಸಿಗ್ತಕ್ಕಂಥ ತುಂಬ ಫಲಗಳು ಈ ಸಂಖ್ಯೆ ದಿನಾಂಕ ಏಳರಲ್ಲಿ ಜನಿಸಿರ್ತಕ್ಕಂಥ ವ್ಯಕ್ತಿಗಳಿಗೆ ಸಾಮಾನ್ಯವಾಗಿ ಸಿಗ್ತಕ್ಕಂಥದ್ದು ಆಗುತ್ತೆ. ಈ ವ್ಯಕ್ತಿಗಳು ಒಳ್ಳೆಯ ಪರಿಶ್ರಮದ ಜೀವನವನ್ನು ಮಾಡ್ತಕ್ಕಂಥ ಸಂದರ್ಭಗಳು ಜಾಸ್ತಿ ಆಗಿರುತ್ತೆ. ಅದೇ ರೀತಿಯಾಗಿ ಸ್ವಲ್ಪ ಕಷ್ಟಪಟ್ಟು ಕೆಲಸಗಳನ್ನು ಮಾಡಬೇಕಾಗದ ಪರಿಸ್ಥಿತಿಯನ್ನು ಸಹ ಇವರು ನೋಡಬೇಕಾಗತ್ತೆ. ಸ್ವಲ್ಪ ಏನಪ್ಪ ಈ ಸಂಖ್ಯೆಯಲ್ಲಿ ಈ ಹುಟ್ಟಿರ್ತಕ್ಕಂಥ ವ್ಯಕ್ತಿಗಳಿಗೆ ಅಂದರೆ ಸ್ವಲ್ಪ ಸೋಮಾರಿತನ ಜಾಸ್ತಿಯಾಗಿ ಇರುತ್ತೆ. ಆ ಸೋಮಾರಿತನವನ್ನು, ಆಲಸ್ಯತನವನ್ನು ಬಿಟ್ಟರೆ ಒಳ್ಳೆಯ ಜೀವನವನ್ನು ಕೆಲಸದಲ್ಲಿ ಮುಂದುವರಿಸಿಕೊಂಡು ಹೋಗ್ತಕ್ಕಂಥ ಸಂದರ್ಭಗಳು ಬಹಳ ಹೆಚ್ಚಾಗಿ ಇರುತ್ತೆ. ದಿನಾಂಕ ಹದಿನಾರು, ಈ ಹದಿನಾರು ಸಂಖ್ಯೆಯಲ್ಲಿ ಹುಟ್ಟಿರ್ತಕ್ಕಂಥವ್ರಿಗೆ ಮೂರು ಗ್ರಹಗಳ ಯೋಗ ಉಂಟಾಗತ್ತೆ.
ಒಂದು ಅಂದರೆ ಸೂರ್ಯ, ಅದೇ ರೀತಿ ಆರು ಅಂದರೆ ಶುಕ್ರ, ಮತ್ತು ಒಂದು ಆರು ಎರಡು ಕೂಡಿದಾಗ ಬರ್ತಕ್ಕಂಥ ಸಂಖ್ಯೆ ಏಳು. ಸೂರ್ಯ, ಶುಕ್ರ ಮತ್ತು ಕೇತು ಗ್ರಹಗಳ ಸಂಬಂಧದಿಂದ ಈ ಹದಿನಾರು ಸಂಖ್ಯೆಯವರಿಗೆ ಮೂರು ಗ್ರಹಗಳ ಆಳ್ವಿಕೆಯಲ್ಲಿ ಬರ್ತಾರೆ. ಸ್ವಲ್ಪ ಏಳು ಸಂಖ್ಯೆಯಲ್ಲಿ ಹುಟ್ಟಿರ್ತಕ್ಕಂಥವ್ರಿಗೆ ಮತ್ತು ಹದಿನಾರು ದಿನಾಂಕದಲ್ಲಿ ಹುಟ್ಟಿರ್ತಕ್ಕಂಥವ್ರಿಗೆ ಸ್ವಲ್ಪ ಬದಲಾವಣೆಗಳು ಸಾಧ್ಯವಾದಷ್ಟು ಬದಲಾವಣೆಗಳು ಆಗುತ್ತೆ. ಕಾರಣ ಏನಪ್ಪ ಅಂದರೆ ಸಂಖ್ಯೆ ಏಳಕ್ಕೆ ಮ ಕೇತು ಅಧಿಪತಿ ಆಗುತ್ತೆ. ಅದೇ ರೀತಿ ಹದಿನಾರು ದಿನಾಂಕದಲ್ಲಿ ಹುಟ್ಟಿರ್ತಕ್ಕಂಥವ್ರಿಗೆ ಮೂರು ಗ್ರಹಗಳ ಆಳ್ವಿಕೆಯನ್ನು ಆಳುತ್ತೆ. ಒಂದು ಸೂರ್ಯ, ಶುಕ್ರ ಮತ್ತು ಕೇತು ಗ್ರಹಗಳ ಆಳ್ವಿಕೆಯಲ್ಲಿ ಬರ್ತಕ್ಕಂಥ ಈ ಹದಿನಾರು ದಿನಾಂಕ ಅಂತ ಹೇಳ್ತೀವಿ. ಸ್ವಲ್ಪ ವ್ಯತ್ಯಾಸ ಏಳು ಮತ್ತು ಹದಿನಾರು ಸಂಖ್ಯೆಯಲ್ಲಿ ಹುಟ್ಟಿರ್ತಕ್ಕಂಥವ್ರಿಗೆ ಯಾವ ಥರ ಆಗುತ್ತೆ ಅಂದರೆ, ಏಳು ಸಂಖ್ಯೆಯಲ್ಲಿ ಯಾರು ಹುಟ್ಟಿರ್ತಾರೆ ಸಾಮಾನ್ಯವಾಗಿ ಶ್ರೀಮಂತಿಕೆ ಅಂತ ಏನು ಹೇಳಿದ್ವಿ ಮೊದಲು, ಅದೇ ರೀತಿಯಾಗಿ ಏಳು ಸಂಖ್ಯೆಯಲ್ಲಿ ಹುಟ್ಟಿರ್ತಕ್ಕಂಥವ್ರಿಗೆ ಶ್ರೀಮಂತಿಕೆ ಅನ್ನೋದು ಅವರ ಹುಟ್ಟಿದಿಂದಲೇ ಬಂದಿರುತ್ತೆ. ಈ ಹದಿನಾರು ಸಂಖ್ಯೆಯವರಿಗೆ ಸ್ವಲ್ಪ ವ್ಯತ್ಯಾಸ ಆಗುತ್ತೆ. ಹುಟ್ಟಿದ ದಿನದಿಂದ ಸ್ವಲ್ಪ ಆರ್ಥಿಕವಾಗಿ ಬಡತನದಲ್ಲಿ ಹುಟ್ಟಿದ್ದರೂ ಸಹ ಅದೇ ರೀತಿಯ ಅದೇ ಕುಟುಂಬದಲ್ಲಿ ಬೆಳ್ಕೊಂಡು ಬರ್ತಕ್ಕ ಬಂದಿರತಕ್ಕಂಥ ಸಂದರ್ಭಗಳಲ್ಲಿ ಬರ್ತಾರೆ. ಅದೇ ರೀತಿಯಾಗಿ ಮುಂದುವರಿಸ್ಕೊಂಡು ಜೀವನವನ್ನು ಬರ್ತಾರೆ. ವಿಶೇಷ ಏನಪ್ಪ ಅಂದರೆ ಈ ಹದಿನಾರು ಸಂಖ್ಯೆಯಲ್ಲಿ ಹುಟ್ಟಿರ್ತಕ್ಕಂಥವ್ರಿಗೆ ಮದುವೆಯ ನಂತರ ಒಂದು ಶ್ರೀಮಂತಿಕೆ ಅಂತ ಏನು ಹೇಳ್ತೇವೆ, ಆ ಶ್ರೀಮಂತಿಕೆ ಅಂತಕ್ಕಂಥದ್ದು ಆಟೋಮೆಟಿಕ್ಕಾಗಿ ಆ್ಯಕ್ಟಿವ್ ಆಗುತ್ತೆ. ಕಾರಣ ಶುಕ್ರ ಮತ್ತು ಸೂರ್ಯ ಕೇತು ಈ ಮೂರು ಗ್ರಹಗಳ ಕಾಂಬಿನೇಷನ್ ಅಂತ ಏನು ಹೇಳ್ತೀವಿ, ಅದರ ಪ್ರಭಾವದಿಂದ ಈ ಹದಿನಾರು ಸಂಖ್ಯೆಯವರಿಗೆ ಮದುವೆಯ ನಂತರ ಶ್ರೀಮಂತಿಕೆ ಅನ್ನೋದು ಸಾಮಾನ್ಯವಾಗಿ ಸಿಗತಕ್ಕಂಥದ್ದು ಜಾಸ್ತಿಯಾಗಿ ಇರುತ್ತೆ. ಅದೇ ರೀತಿಯಾಗಿ ಸಾಂಸಾರಿಕದಲ್ಲಿ ಅಲ್ಪ ಸ್ವಲ್ಪ ಗಲಾಟೆ ವಿಚಾರಗಳು ಇರುತ್ತೆ. ಕಾರಣ ಏನಪ್ಪ ಅಂದರೆ ಅವ್ರು ಹುಟ್ಟಿರ್ತಕ್ಕಂಥ ದಿನಾಂಕದ ಪ್ರಭಾವ ಸೂರ್ಯ ಮತ್ತು ಶುಕ್ರ ಇಬ್ಬರು ಶತ್ರುಗಳು ಆಗಿರೋದ್ರಿಂದ ಸ್ವಲ್ಪ ಮಟ್ಟಿಗೆ ಸಂಸಾರದಲ್ಲಿ ಗಲಾಟೆಗಳು ಇರುತ್ತೆ. ಅದೇ ರೀತಿಯಾಗಿ ಇಬ್ಬರೂ ಸಹ ಸ್ವಲ್ಪ ಸೋಮಾರಿತನ ಅಂತೇನು ಹೇಳ್ತೀವಿ, ಸೋಮಾರಿತನ ಮೈಗೂಡಿಸ್ಕೊಂಡಿರ್ತಾರೆ. ದೇವರ ಬಗ್ಗೆ, ಹಿರಿಯರ ಬಗ್ಗೆ ಅಪಾರವಾದ ಭಕ್ತಿ ಈ ದಿನಾಂಕದಲ್ಲಿ ಹುಟ್ಟಿರ್ತವ್ರಿಗೆ ಇರುತ್ತೆ. ಸಾಧ್ಯವಾದಷ್ಟು ಇವರು ಸಂಬಂಧದಲ್ಲಿ ಸೇರಬೇಕು ಅಂತೇಳಿ ಸಂಬಂಧಗಳನ್ನು ಹೆಚ್ಚು ಇಷ್ಟಪಟ್ಟು ಸಂಬಂಧಿಕರ ಜೊತೆ ಒಳ್ಳೆಯ ಒಡನಾಟವನ್ನು ಇಟ್ಕೊಂಡಿರ್ತಾರೆ. ಅದೇ ರೀತಿಯಾಗಿ ಒಳ್ಳೆಯ ಕೆಲಸ ಕಾರ್ಯಗಳನ್ನು ಮಾಡಿ ಕಷ್ಟಪಟ್ಟು ಕೆಲಸಗಳನ್ನು ಸಂಪಾದನೆ ಮಾಡಿ ಆ ಕೆಲಸದಲ್ಲಿ ಒಳ್ಳೆಯ ಸ್ಥಾನವನ್ನು ಸಂಪಾದನೆ ಮಾಡಬೇಕು ಅಂತೇಳಿ ಯೋಚನೆ ಮಾಡಿಕೊಂಡು ಅದೇ ರೀತಿಯಾಗಿ ಆ ಕೆಲಸದಲ್ಲಿ ಮುಂದುವರೆದು ಒಳ್ಳೆಯ ಒಂದು ಎತ್ತರ ಸ್ಥಾನವನ್ನು ಸಹ ಈ ಸಂಖ್ಯೆಯಲ್ಲಿ ಹುಟ್ಟಿರ್ತಕ್ಕಂಥವ್ರಿಗೆ ಸಾಮಾನ್ಯವಾಗಿ ಸಿಗ್ತಕ್ಕಂಥ ಒಂದು ಫಲ ಅಂಥೇಳಿ ಹೇಳ್ಬೋದು. ದಿನಾಂಕ ಇಪ್ಪತ್ತೈದು, ಇಲ್ಲಿ ಸಹ ಮೂರು ಗ್ರಹಗಳ ಆಳ್ವಿಕೆ ಬರುತ್ತೆ. ನಂಬರ್ ಎರಡು ಅಂದರೆ ಚಂದ್ರ, ನಂಬರ್ ಐದು ಅಂದರೆ ಬುಧ. ಅದೇ ರೀತಿ ಎರಡು ಐದು ಕ್ಲಬ್ ಆದಾಗ ಏಳು ಸಂಖ್ಯೆ ಕೇತು. ಚಂದ್ರ ಮತ್ತು ಬುಧ ಮತ್ತು ಕೇತು ಈ ಮೂರು ಗ್ರಹಗಳ ಆಳ್ವಿಕೆಯಲ್ಲಿ ಬರ್ತಕ್ಕಂಥದ್ದು ದಿನಾಂಕ ಇಪ್ಪತ್ತೈದಲ್ಲಿ ಹುಟ್ಟಿರ್ತಕ್ಕಂಥವರ ಸ್ವಭಾವ ಅಂತ ಹೇಳ್ತೀವಿ. ಸ್ವಲ್ಪ ಈ ಇಪ್ಪತ್ತೈದಲ್ಲಿ ಹುಟ್ಟಿರ್ತಕ್ಕಂಥವ್ರಿಗೆ ಸ್ವಲ್ಪ ಚಂಚಲವಾದ ಮನಸ್ಸು, ಎರಡೆರಡು ರೀತಿಯಾಗಿ ಯೋಚನೆ ಮಾಡ್ತಕ್ಕಂಥ ಸಂದರ್ಭಗಳೇ ಹೆಚ್ಚು. ಒಂದು ರೀತಿ ಕೆಲಸವನ್ನು ಮಾಡಬೇಕು ಅಂತ ಅಂದ್ಕೊಳ್ತಾರೆ, ಅದೇ ರೀತಿಯಾಗಿ ಒಂದೊಂದು ಎರಡು ಗಂಟೆ ಮೂರು ಗಂಟೆ ಆದಮೇಲೆ ಇಲ್ಲ ನಾಳೆ ಮಾಡಿದ್ರೆ ಆಗತ್ತೆ, ಆ ರೀತಿಯಾಗಿ ಯೋಚನೆ ಮಾಡ್ತಕ್ಕಂಥ ಸಂದರ್ಭಗಳೇ ಹೆಚ್ಚು. ಒಳ್ಳೆಯ ವಿದ್ಯಾಭ್ಯಾಸದಲ್ಲಿ ಪಾಂಡಿತ್ಯವನ್ನು ಪ ಹೊಂದಿರುತ್ತಾರೆ. ಅದೇ ರೀತಿಯಾಗಿ ಇವರಿಗೂ ಸಹ ಅಪಾರವಾದ ಕೇತುಗ್ರಹಗಳ ಒಂದು ಸಂಬಂಧದಿಂದ ಹಿರಿಯರೊಂದಿಗೆ ಒಳ್ಳೆಯ ಸಂಬಂಧಗಳು ಸಹ ಸ ಖಂಡಿತವಾಗಿರುತ್ತೆ. ಭಗವಂತನ ಸೇವೆಯಲ್ಲಿ ಅವರ ಜೀವನವನ್ನು ಮುಡುಪಾಗಿಟ್ಟಿರ್ತಾರೆ. ಇವರಿಗೂ ಸಹ ಸ್ವಲ್ಪ ಸೋಮಾರಿತನವನ್ನು ಬಿಟ್ಟು ಕೆಲಸ ಮಾಡಿದರೆ ಜೀವನದಲ್ಲಿ ಅಪಾರವಾದ ಯಶಸ್ಸು ಇವರಿಗೆ ಕಟ್ಟಿಟ್ಟ ಬುತ್ತಿ ಅಂತೇಳಿ ಹೇಳಬಹುದು. ಯಾರೆಲ್ಲ ಈ ಸಂಖ್ಯೆಯಲ್ಲಿ ಏಳು, ಹದಿನಾರು, ಇಪ್ಪತ್ತೈದು ಈ ದಿನಾಂಕಗಳಲ್ಲಿ ಹುಟ್ಟಿರ್ತಕ್ಕಂಥ ವ್ಯಕ್ತಿಗಳು ಸ್ವಲ್ಪ ಆಲಸ್ಯತನವನ್ನು, ಸೋಮಾರಿತನವನ್ನು ಬಿಟ್ಟು ಕೆಲಸ ಕಾರ್ಯಗಳಲ್ಲಿ ತಮ್ಮನ್ನು ತಾವು ತೊಡಗಿಸಿಕೊಂಡರೆ ಒಳ್ಳೆಯ ಫಲಗಳನ್ನು ನಿರೀಕ್ಷಣೆ ಮಾಡಬಹುದು ಅಂತ ಹೇಳಬಹುದು. ಕಾರಣ ಏನಪ್ಪ ಅಂದರೆ, ಯಾವಾಗ ನಮಗೆ ಜೀವನದಲ್ಲಿ ಸೋಮಾರಿತನ ಅಂತ ಹೇಳಿ ಬಂದಾಗ, ಆ ಸೋಮಾರಿತನ ಆಲಸ್ಯತನ ಅಂತ ಬಂದಾಗ ಯಾವುದೇ ರೀತಿಯ ನಾವು ನಾವು ಪ್ರಗತಿ ಕಾಣೋದಕ್ಕೆ ಸಾಧ್ಯವಾಗೋದಿಲ್ಲ. ಯಾವ ರೀತಿ ನಾವು ಸೋಮಾರಿತನ ಆಲಸ್ಯತನವನ್ನು ಜಾಸ್ತಿ ಮಾಡ್ಕೊಳ್ತೀವಿ, ಆ ಕೆಲಸದಲ್ಲಿ ನಮಗೆ ಉತ್ತುಂಗ ಸ್ಥಾನವನ್ನು ತಲುಪೋದಕ್ಕೆ ಸಾಧ್ಯವೇ ಇಲ್ಲ. ಹಾಗಾಗಿ ಈ ಆಲಸ್ಯತನ ಸೋಮಾರಿತನವನ್ನು ಬಿಟ್ಟು ಮುಂದುವರೆದರೆ ಒಳ್ಳೆಯ ಫಲ ನಿರೀಕ್ಷಣೆಯನ್ನು ಮಾಡಬಹುದು. ಈ ಕೇತುಗ್ರಹ ಆಳ್ವಿಕೆಯಲ್ಲಿ ಬರ್ತಕ್ಕಂಥ ಈ ಸಂಖ್ಯೆಗಳು ದೇವರಿಗೆ ಬಹಳ ಹತ್ತಿರವಾಗಿರುತ್ತಾರೆ ಅಂತೇಳಿ ಹೇಳ್ಬೋದು. ಯಾಕೆಂದರೆ ಆ ಕೇತುಗ್ರಹ ಸಂಖ್ಯೆ ಮೋಕ್ಷಕಾರಕ ಅಂತ ಹೇಳ್ತೀವಿ.
ಅದೇ ರೀತಿಯಾಗಿ ಇನ್ನೊಂದು ರೀತಿಯಾಗಿ ನಾವು ಯೋಚನೆ ಮಾಡಿದಾಗ ಈ ಸಂಖ್ಯೆಗಳಲ್ಲಿ ಹುಟ್ಟಿರ್ತಕ್ಕಂಥ ವ್ಯಕ್ತಿಗಳು ತಮ್ಮ ಕುಟುಂಬದಲ್ಲಿ ಒಂದು ಒಳ್ಳೆಯ ಉನ್ನತ ಸ್ಥಾನದಲ್ಲಿ ಸಹ ಇರೋದಕ್ಕೆ ಇಷ್ಟಪಡ್ತಾರೆ. ಬೇಕಾದಲ್ಲಿ ನೀವು ಅಬ್ಸರ್ವ್ ಮಾಡಿ, ನಿಮ್ಮ ಮನೆಯಲ್ಲಿ ಯಾರಾದರೂ ಈ ಸಂಖ್ಯೆಯಲ್ಲಿ ಜನನವಾಗಿದ್ದರೆ ಎಲ್ಲರಿಗಿನ್ನ ಮುಂದೆ ಅವರ ಒಂದು ಉನ್ನತ ಸ್ಥಾನಮಾನ ಅಂತ ಏನು ಹೇಳ್ತೇವೆ, ವಿದ್ಯೆ ಆಗಿರ್ಬೋದು, ಕುಟುಂಬದಲ್ಲಿ ಒಳ್ಳೆಯ ಪೊಸಿಷನ್ ಆಗಿರ್ಬೋದು, ಎಲ್ಲ ಮನೆ ಮತ್ತು ವಾಹನದ ಸೌಕರ್ಯ ಆಗಿರ್ಬೋದು, ಎಲ್ಲ ರೀತಿಯಲ್ಲಿ ಆ ಫ್ಯಾಮಿಲಿಯಿಂದ ಯಾರು ಈ ಸಂಖ್ಯೆಗಳಲ್ಲಿ ಜನನವಾಗಿರ್ತಾರೋ ಅವರೆಲ್ಲರಿಗಿಂತ ಮುಂದೆ ಈ ಸಂಖ್ಯೆಯಲ್ಲಿ ಜನನ ಆಗಿರ್ತಕ್ಕಂಥ ವ್ಯಕ್ತಿಗಳು ಆ ಫ್ಯಾಮಿಲಿಯಲ್ಲೇ ಒಂದು ಮುಂದೆ ಇರ್ತಾರೆ ಅಂತೇಳಿ ಹೇಳಬಹುದು. ಯಾಕಂದರೆ ಕೇತುವಿನ ಪ್ರಭಾವ ಆ ರೀತಿಯ, ಕೇತುಂ ಕುಲಸ್ಯ ಉನ್ನತಿಂ ಅಂತ ಹೇಳ್ತೀವಿ. ಆ ಕೇತುಗ್ರಹ ಒಂದು ಸೂಕ್ಷ್ಮವಾದ ವಿಚಾರ ಏನಪ್ಪ ಅಂದರೆ ಬುದ್ಧಿವಂತಿಕೆ, ಅದೇ ರೀತಿಯಾದ ಅಪಾರವಾದ ದೈವಭಕ್ತಿ, ಅದೇ ರೀತಿ ಕುಟುಂಬದಲ್ಲೇ ಒಳ್ಳೆಯ ಒಂದು ಸ್ಥಾನವನ್ನು ಕೊಡ್ತಕ್ಕಂಥ ಗ್ರಹ ಅಂತ ಅಂದರೆ ಆ ಕೇತುಗ್ರಹ ಇಡೀ ಫ್ಯಾಮಿಲಿಗೆ ಅವರು ಮಾರ್ಗದರ್ಶಕರಾಗಿರ್ತಾರೆ ಅಂತೇಳಿ ಹೇಳಬಹುದು. ಆ ರೀತಿಯಾಗಿ ಆ ಕುಟುಂಬದಲ್ಲಿ ಒಳ್ಳೆಯ ಒಂದು ಉನ್ನತ ಸ್ಥಾನವನ್ನು ಈ ಸಂಖ್ಯೆಗಳಲ್ಲಿ ಜನನವಾಗಿರ್ತಕ್ಕಂಥ ವ್ಯಕ್ತಿಗಳು ಸಾಮಾನ್ಯವಾಗಿ ಇಡೀ ಫ್ಯಾಮಿಲಿಯಲ್ಲಿ, ಕುಟುಂಬದಲ್ಲಿ ಎಲ್ಲರಿಗಿನ್ನ ಒಂದು ಉನ್ನತ ಸ್ಥಾನದಲ್ಲಿ ಖಂಡಿತವಾಗಿ ಇರ್ತಾರೆ. ಅದೇ ರೀತಿ ಇವರ ವೃತ್ತಿ ಜೀವನದಲ್ಲಿ ಒಳ್ಳೆಯ ಸಂಗಾತಿಯನ್ನು, ಜೀವನದ ಮದುವೆಯಾದ ನಂತರ ಒಳ್ಳೆಯ ಸಂಗಾತಿಯನ್ನು ಪಡ್ತಾರೆ. ಬಹಳವಾಗಿ ಇಷ್ಟಪಟ್ಟು ಜೀವನವನ್ನು ನಡೆಸ್ತಕ್ಕಂಥ ಸಂದರ್ಭಗಳು ಬಹಳ ಹೆಚ್ಚಾಗಿ ಇವರಿಗೆ ಆಗಿ ಬರುತ್ತೆ. ಕುಟುಂಬದ ಪ್ರೀತಿಯಲ್ಲಿ ತೊಡಗು ತೊಡಗಿಸ್ಕೊಳ್ತಾರೆ. ತುಂಬ ಫ್ಯಾಮಿಲಿಯ ಬಗ್ಗೆ ತುಂಬ ಅಟ್ಯಾಚ್ಮೆಂಟು ಬೆಳೆಸ್ಕೊಳ್ತಕ್ಕಂಥ ಸಂದರ್ಭಗಳು ಸಹ ಈ ಸಂಖ್ಯೆಯಲ್ಲಿ ಹುಟ್ಟಿರ್ತಕ್ಕಂಥವ್ರಿಗೆ ಸಾಮಾನ್ಯವಾಗಿ ಇದೇ ರೀತಿಯಾಗಿ ಇರುತ್ತೆ. ತುಂಬ ಲೆಕ್ಕಾಚಾರ ಹಾಕಿಕೊಂಡು ಜೀವನ ಮಾಡ್ತಕ್ಕಂಥ ವ್ಯಕ್ತಿತ್ವ ಇವರ ಮನಸ್ಸಿನಲ್ಲಿ ಇರುತ್ತೆ. ಸಾಮಾನ್ಯವಾಗಿ ಯಾವುದೇ ಕೆಲಸವನ್ನು ಮಾಡಬೇಕಾದರೂ ಸಹ ಇವರು ಹೆಚ್ಚಿನ ರೀತಿಯಾಗಿ ಯೋಚನೆ ಮಾಡಿ ಕೆಲಸಗಳನ್ನು ಮಾಡ್ತಕ್ಕಂಥ ಸಂದರ್ಭಗಳು ಜಾಸ್ತಿಯಾಗಿ ಇರುತ್ತೆ. ಆಧ್ಯಾತ್ಮಿಕತೆಯಲ್ಲಿ ಹೆಚ್ಚಿನ ದೇವರ ಧ್ಯಾನವನ್ನು ಮಾಡ್ತಕ್ಕಂಥ ಸಂದರ್ಭಗಳು ಇವರಿಗೆ ಸಾಕಷ್ಟು ಆಗಿ ಬರುತ್ತೆ. ಅದೇ ರೀತಿಯಾಗಿ ಈ ಸಂಖ್ಯೆಗಳಲ್ಲಿ ಹುಟ್ಟಿರ್ತಕ್ಕಂಥ ವ್ಯಕ್ತಿಗಳು ಸ್ಥಳೀಯರ ಜೀವನದಲ್ಲಿ ಅಂದರೆ ಕುಟುಂಬದಲ್ಲಿ ಯಾವುದೇ ರೀತಿಯ ಕಷ್ಟಗಳು ತೊಂದರೆಗಳು ಬಂದರೂ ಸಹ ಅದನ್ನು ಎದುರಿಸಿ ಮುಂದೆ ಹೋಗ್ತಕ್ಕಂಥ ಸಂದರ್ಭಗಳು ಸಹ ಸಾಕಷ್ಟು ಸಲ ಇವರಿಗೆ ಆಗುತ್ತೆ. ಯಾವುದೇ ರೀತಿಯ ಹೆಚ್ಚಿನ ಒಂದು ಪ್ರಚಾರ ಬೇಕು ಅಂತ ಇವು ಈ ಸಂಖ್ಯೆಯಲ್ಲಿ ಹುಟ್ಟಿರ್ತಕ್ಕಂಥ ವ್ಯಕ್ತಿಗಳು ಬಯಸುವುದಿಲ್ಲ. ಸಾಮಾನ್ಯ ಸರಳವಾದ ಜೀವನವನ್ನು ಇವರು ಅಪೇಕ್ಷೆ ಪಡ್ತಾ ಇರ್ತಾರೆ. ಅದೇ ರೀತಿಯಾಗಿ ಉತ್ತಮ ಸಮಾಜದಲ್ಲಿ ಒಳ್ಳೆಯ ಹೆಸರನ್ನು ಸಹ ಸಂಪಾದನೆ ಮಾಡಬೇಕು ಅಂತ ಯೋಚನೆ ಮಾಡಿಕೊಂಡು ಸಿಂಪ್ಲಿಸಿಟಿ ಅಂತ ನಾವೇನು ಹೇಳ್ತೀವಿ ಅದರ ಕಡೆ ಹೆಚ್ಚಿನ ಗಮನವನ್ನು ಈ ಸಂಖ್ಯೆಯಲ್ಲಿ ಹುಟ್ಟಿರ್ತಕ್ಕಂಥ ವ್ಯಕ್ತಿಗಳು ಜಾಸ್ತಿಯಾಗಿ ಯೋಚನೆ ಮಾಡ್ತಕ್ಕಂಥದ್ದು ಆಗಿರುತ್ತೆ. ಮುಂದಿನ ದಿನಗಳಲ್ಲಿ ಸಂಖ್ಯೆ ಎಂಟರ ಬಗ್ಗೆ ಅಧ್ಯಯನವನ್ನು ಮಾಡೋಣ. ದಿನಾಂಕ ಎಂಟು ಈ ದಿನಾಂಕದಲ್ಲಿ ಹುಟ್ಟಿರ್ತಕ್ಕಂಥ ವ್ಯಕ್ತಿಗಳ ಸ್ವಭಾವ, ಅವರ ಗುಣಲಕ್ಷಣಗಳು ಯಾವ ರೀತಿ ಇರುತ್ತೆ, ಅವರ ಫಲಗಳು ಯಾವ ರೀತಿ ಇರುತ್ತೆ ಅಂತೇಳಿ ಅದರ ಬಗ್ಗೆ ಅಧ್ಯಯನವನ್ನು ಮಾಡೋಣ. ನಮಸ್ಕಾರ.